ನಾವು ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋಗ್ತೀವಿ. ಅಕಸ್ಮಾತ್ ದೇವಸ್ಥಾನದ ಬಾಗಿಲು ಮುಚ್ಚಿಬಿಟ್ಟಿತ್ತು ಅಂದರೆ ನಾವು ದೇವಸ್ಥಾನದ ಗೋಪುರದ ಮೇಲಿರುವಂತಹ ಕಳಶಕ್ಕೆ ನಮಸ್ಕಾರ ಮಾಡಿ ಬರ್ತೀವಿ. ಅದು ಯಾಕೆ ಅಂದರೆ ದೇವಸ್ಥಾನದ ಮೇಲಿರುವಂತಹ ಕಳಶ ದೇವರನ್ನು ನೋಡಿದಷ್ಟೇ ಸಮ ಅಂತ. ಆದರೆ ನಾನಿಲ್ಲಿ ಮಾತಾಡ್ತಾ ಇರೋದು ದೇವಸ್ಥಾನದ ಮೇಲಿರುವಂತಹ ಕಳಶಗಳ ಬಗ್ಗೆ ಅಲ್ಲ, ದೇವಸ್ಥಾನದ ಗೋಪುರಗಳ ಬಗ್ಗೆ. ದೇವಸ್ಥಾನಗಳಲ್ಲಿ ಗೋಪುರಗಳನ್ನು ಯಾಕಿಷ್ಟು ಎತ್ತರವಾಗಿ ಕಟ್ಟಲಾಗಿರುತ್ತೆ? ಇದರಿಂದ ಜನಸಾಮಾನ್ಯರಿಗೆ ಏನು ಉಪಯೋಗ? ಈ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಈ ಎಲ್ಲ ಪ್ರಶ್ನೆಗಳ ಹಿಂದೆ ವಿಜ್ಞಾನವಿದೆ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ ಮರಿಬೇಡಿ. ಪ್ರಾಚೀನ ಕಾಲದಿಂದಲೂ ಒಂದು ನಿಯಮವಿತ್ತು. ನಿರ್ದಿಷ್ಟ ಪಟ್ಟಣ ಅಥವಾ ನಗರಗಳಲ್ಲಿ ದೇವಾಲಯಗಳನ್ನು ಅತಿ ಎತ್ತರವಾಗಿ ನಿರ್ಮಾಣ ಮಾಡಬೇಕು ಅಂತ. ಗ್ರಾಮೀಣ ಪ್ರದೇಶಗಳಲ್ಲಿ ಅಗ್ರಹಾರ ಶೈಲಿಯ ನಾಗರಿಕತೆಯಲ್ಲಿ ಈ ನಿಯಮವನ್ನ ಫಾಲೋ ಮಾಡ್ತಾ ಇದ್ರು. ಇಲ್ಲಿ ಅಗ್ರಹಾರ ಅಂದ್ರೆ ಸಾಂಪ್ರದಾಯಿಕ ವಾಸ್ತುಶಿಲ್ಪದೊಂದಿಗೆ ಸಂಪೂರ್ಣ ಐತಿಹಾಸಿಕ ಸಂಸ್ಕೃತಿ. ದೇವಸ್ಥಾನದ ಗೋಪುರವನ್ನ ಅಷ್ಟೊಂದು ಎತ್ತರವಾಗಿ ಕಟ್ಟೋಕೆ ಏನು ಕಾರಣ ಅನ್ನೋದನ್ನ ಜನಸಾಮಾನ್ಯರಿಗೆ ಕೇಳಿದ್ರೆ ಅವರು ಹೇಳೋದು ದೇವರು ಸರ್ವೋಚ್ಚ ಶಕ್ತಿಶಾಲಿ ಅಂತ. ಜೊತೆಗೆ ದೇವಾಲಯವಾಗಿರುವಂತಹ ದೇವರ ನಿವಾಸವು ಎಲ್ಲದಕ್ಕಿಂತ ಎತ್ತರವಾಗಿರಬೇಕು ಅನ್ನೋದು ಜನಸಾಮಾನ್ಯರ ನಂಬಿಕೆ. ಆದರೆ ಮೂಲತಃ ಈ ಆಚರಣೆಯ ಹಿಂದೆ ನಿಜವಾದ ಕಾರಣ ಏನು ಅನ್ನೋದನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಗೋಪುರವು ದಕ್ಷಿಣ ಭಾರತದ ದ್ರಾವಿಡ ವಾಸ್ತುಶಿಲ್ಪದಲ್ಲಿ ಹಿಂದೂ ದೇವಾಲಯಗಳಲ್ಲಿ ನಿರ್ಮಿಸಲಾದಂತಹ ಪ್ರವೇಶವೇ ಗೋಪುರವಾಗಿದೆ. ಸಾಮಾನ್ಯವಾಗಿ ಗೋಪುರಗಳ ಒಳಗೆ ಭತ್ತವನ್ನು ತುಂಬಲಾಗ್ತಿತ್ತು. ಯಾಕೆ ಅಂದರೆ ಇದು ಶಾಕ್ ವೇವ್ಸ್ಗಳನ್ನು ಅತ್ಯುತ್ತಮವಾಗಿ ಹೀರಿಕೊಳ್ತಿತ್ತು. ಹಾಗಾಗಿ ಹಳ್ಳಿಗಳಲ್ಲಿ ಎಲ್ಲಾದರೂ ಮಿಂಚು ಹೊಡೆದ್ರೆ ಅದು ಗೋಪುರದ ಮೂಲಕ ಹಾದು ಹೋಗ್ತಾ ಇತ್ತು ಮತ್ತು ಅತಿಯಾದ ಹಾನಿಕಾರಕ ಕಿರಣಗಳು ಭೂಮಿಯ ಮೇಲೆ ಹಾದು ಹೋಗ್ತಾ ಇತ್ತು ಮತ್ತು ದೇವಾಲಯಗಳ ಒಳಗೆ ತನ್ನ ಶಕ್ತಿಯನ್ನ ಒಳಕಳಿಸ್ತಿತ್ತು. ಆದ್ದರಿಂದಲೇ ನೀವು ದೇವಸ್ಥಾನಗಳಿಗೆ ಕಾಲಿಟ್ಟಾಗ ಒಂಥರ ಪಾಸಿಟಿವ್ ವೈಬ್ರೇಷನ್ ಆಯಿತು ಅಂತೀರಿ. ಅದು ಏನು ಅಂದರೆ ರೇಡಿಯೇಷನ್ ವೈಬ್ರೇಷನ್ ಅಂತ ಹೇಳಲಾಗುತ್ತೆ. ಈ ರೀತಿಯ ಪಾಸಿಟಿವ್ ವೈಬ್ರೇಷನ್ ಬರೋಕೆ ಕಾರಣವೇ ಗೋಪುರಗಳು. ಆದರೆ ಈಗಿನ ಕಾಲದಲ್ಲಿ ಗೋಪುರಗಳು ಯಾವ ಲೆಕ್ಕವೂ ಇಲ್ಲ. ಜನರು ದೇವಸ್ಥಾನಗಳನ್ನು ಲೆಕ್ಕಿಸದೆ ತಮ್ಮ ಬಿಲ್ಡಿಂಗ್ಗಳನ್ನು ಎತ್ತರ ಎತ್ತರವಾಗಿ ಕಟ್ತಾ ಇದ್ದಾರೆ. ನೋಡಿ, ನಮಗೆ ಗೊತ್ತಿಲ್ಲದೆ ನಾವು ಎಷ್ಟೊಂದು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ನಂಬಿದ್ದೀನಿ. ನಿಮ್ಮ ಊರಲ್ಲೂ ಎತ್ತರವಾದಂತಹ ಗೋಪುರಗಳಿದ್ದರೆ ನನಗೆ ಎಸ್ ಅಂತ ಮೆಸೇಜ್ ಮಾಡಿ. ಧನ್ಯವಾದ.